ಸಮ ಶತ್ರು ಚ ಮಿತ್ರೇ ಚ ತಥಾ ಮಾನಾಪಮಾನಯೋ ಶೀತೋಷ್ಣ ಸುಖೇ ದುಃಖೇಶು ಸಮಸಂಗ ವಿವರ್ಜಿತಃ. ಸಮ ಸಮಾನನು, ಶತ್ರು ವೈರಿಗೆ, ಚ ಕೂಡ, ಮಿತ್ರೇ ಸ್ನೇಹಿತನಿಗೆ, ಚ ಕೂಡ, ತಥಾ ಹಾಗೆ, ಮಾನ ಗೌರವ, ಅಪಮಾನಯೋ ಅಗೌರವಗಳಲ್ಲಿ, ಶೀತ ಶೀತ, ಉಷ್ಣ ಉಷ್ಣ, ಸುಖ ಸಂತೋಷ, ದುಃಖೇಶು ದುಃಖಗಳಲ್ಲಿ, ಸಮ ಸಮಚಿತ್ತನು, ಸಂಘ ವಿವರ್ಜಿತ ಸಕಲ ಸಹವಾಸಗಳಿಂದ ಮುಕ್ತನು. ಯಾರು ನನ್ನ ಭಕ್ತರು ಮಿತ್ರರು ಶತ್ರುಗಳ ವಿಷಯದಲ್ಲಿ ಒಂದೇ ರೀತಿಯಾಗಿರುವರು ಹಾಗೂ ಮಾನಾಪಮಾನದಲ್ಲಿ, ಶೀತೋಷ್ಣಗಳಲ್ಲಿ, ಕೀರ್ತಿ ಅಪಕೀರ್ತಿಗಳಲ್ಲಿ ಸಮಚಿತ್ತನಾಗಿರುವರು. ಅದನ್ನೇ ನಾವು ಜ್ಞಾನೇಶ್ವರಿಯಲ್ಲಿ ನೋಡಿದಾಗ, ಪಾರ್ಥ ಜಯಾಚಿ ಠಾಯಿ ವೈಷ್ಣವ ಮಾಜಿ ವಾರ್ತಾ ನಾಹಿ ರಿಪಿಮೂತ್ರ ಹೂಯಿ ಸಾರಿಸಾ ಪಾಡು. ಅರ್ಜುನ, ಯಾವನಲ್ಲಿ ಹೆಚ್ಚು ಕಡಿಮೆ ಎಂಬ ಭೇದ ಭಾವವು ಸುದ್ದಿಯೇ ಇರುವುದಿಲ್ಲವೋ ಅವನಿಗೆ ವೈರಿಗಳು ಮಿತ್ರಗಳು ಸಮನಾಗಿ ತೋರುತ್ತಾರೆ, ಅಂದ್ರೆ ಸಮನಾಗಿ ನೋಡುತ್ತಾನೆ ಅವನು ಅನ್ನುವಂಥದ್ದು ಹೇಳ್ತಾರೆ. ಕಾಮ್ ಗತಿಚಿಯ ಉಚೇರು ಕರಾವಾ ಪಾರಕಿಯ ಅಂಧರೋ ಪಾಡಾವಾ ಏನೇನ ಜೋಗ ಪಾಂಡವ ದೀಪು ಜೈಸಾ. ದೀಪವು ಮನೆಯವರಿಗೆ ಬೆಳಕು ಕೊಡಬೇಕು, ಪರರಿಗೆ ಕತ್ತಲೆ ಕೊಡಬೇಕು ಎಂದು ತಿಳಿಯದು. ಹಾಗೆ ಈ ನನ್ನ ಭಕ್ತರು ಒಂದೇ ತರನಾಗಿರುವರು. ಜೋ ಪಾಂಡವ ಘಡೋ ಗೇಸಿ ಕಾಮ್ ಲಾವಣಿಯ ಜಯಾನಿ ಕೇಲಿ ಧೋಗಾ ಏಕಚಿ ಸಾವುಲಿ ವೃಕ್ಷೋ they ಜೈಸಾ. ಗಿಡವು ಕಡಿಯಲಿಕ್ಕೆ ಬಂದವನಿಗೂ ತನ್ನನ್ನು ಹಚ್ಚಿ ಜೋಪಾನ ಮಾಡಿದವನಿಗೂ ಇಬ್ಬರಿಗೂ ಒಂದೇ ತರನಾಗಿ ನೆರಳವನ್ನು ಕೊಡುತ್ತದೆ. ಹಾಗೆಯೇ ನನ್ನ ಭಕ್ತರ ಲಕ್ಷಣಗಳ ಅಂತೇಳಿ ಅರ್ಜುನ್ ಹೇಳ್ತಾ ಇದ್ದಾನೆ. ನಾತರಿ ಇಕ್ಷುದಂಡು ಪಾಳಿತೆಯ ಗೋಡು ಗಾಳಿತೆಯ ಘಡು ನೋವೆಂಚಿಯ ಜೇವಿ. ಕಬ್ಬು ನೀರು ಹಾಯಿಸಿದವನಿಗೆ ಸಿಹಿ ಕೊಡಬೇಕು, ಅದೇ ರೀತಿಯಾಗಿ ಗಾಣದಲ್ಲಿ ಹಾಕಿ ಹಿಂಡುವನಿಗೆ ವಿಷ ಕೊಡಬೇಕು ಅನ್ನುವಂತಹ ಭಾವ ಇರುವುದಿಲ್ಲವೋ ಹಾಗೆ ಭಕ್ತರ ಲಕ್ಷಣಗಳು. ಅರಿಮಿತ್ರಿ ಜೈಸಾ ಅರ್ಜುನ ಜಯ ಭಾವೋ ಐಸಾ ಮಾನಾಪಮಾನಯೋ ಸರಿಸಾ ಹೋತರೂಜಾಯ. ಮಿತ್ರರಿದ್ರೂ ಅಷ್ಟೇ, ಅದೇ ರೀತಿಯಾಗಿ ಮಾನ ಅಪಮಾನಗಳನ್ನು ಮಾಡಿದರೆ ಅದು ಪರಮಾತ್ಮನಿಗೆ ಮುಟ್ಟುತ್ತದೆ ಅನ್ನುವಂಥದ್ದ, ಸರ್ವಧರ್ಮ ಪರಿತ್ಯಜ್ಯ ಅನ್ನುವಂಥ ಹಾಗೆ ಎಲ್ಲ ಪರಮಾತ್ಮನ ಒಂದು ಆ ಅನುಗ್ರಹದಿಂದ ನನಗೆ ಸುಖ ದುಃಖಗಳು ಬರುತ್ತವೆ, ಎಲ್ಲವೂ ಪರಮಾತ್ಮನ ಇಚ್ಛೆ ಅನ್ನುವಂಥದ್ದ ಪೂರ್ಣ ತ್ರಿಕರಣ ಶುದ್ಧಿಯಾಗಿ ಒಪ್ಪಿರ್ತಾನ ಅನ್ನುವಂಥದ್ದ ಅರ್ಜುನಿಗೆ ಉಪದೇಶವನ್ನು ಮಾಡ್ತಾ ಇದ್ದಾನೆ. ತಿಹಿ ಋತು ಸಮಾನ ಜೈಸಾ ಕಾಮ್ ಗಗನ ತೈಸಾ ಏಕಚೇ ಮಾನ ಶೀತೋಷ್ಣೋ ಜಯ. ಆಕಾಶವು ಮೂರು ಋತುಗಳಲ್ಲಿ ಒಂದೇ ತರ ಆಗಿರುವಂತೆ ಚಳಿ ಬಿಸಿಲಿನಲ್ಲಿಯೂ ಯಾವನು ಒಂದೇ ವಿಧವಾಗಿರುವನು ಅಂದ್ರೆ ಆ ಶೀತೋಷ್ಣ ದುಃಖಗಳನ್ನ ಸಮನಾಗಿ ಯಾರು ಸ್ವೀಕಾರ ಮಾಡ್ತಾನಲ್ಲ ಅವನು ನಿಜವಂತ ಭಕ್ತನ ವರ್ಣನೆ. ದಕ್ಷಿಣ ಉತ್ತರ ಮಾರುತ ಮೇರು ಜೈಸಾ ಪಾಂಡುಸುತ ಜೈಸಾ ಸುಖ ದುಃಖ ಪ್ರಾಪ್ತ ಮಧ್ಯಸ್ಥು ಜೋ. ಮೇರು ಪರ್ವತವನ್ನ ಉದಾಹರಣೆಯಾಗಿ ಅರ್ಜುನ ಉಪದೇಶ ಮಾಡ್ತಾನೆ. ಯಾವ ರೀತಿಯಾಗಿ ಉತ್ತರ ದಕ್ಷಿಣ ಗಾಳಿಗೆ ನಡುವಿರುವಾಗ ಮೇರು ಪರ್ವತವು ಯಾವುದಕ್ಕೂ ಒಂದು ಸಮನಾಗಿ ಇರುತ್ತದೆ. ಅಂದ್ರೆ ಉತ್ತರ ಗಾಳಿ ಬಿಟ್ಟರು ಆಯ್ತು ಮತ್ತು ದಕ್ಷಿಣ ಗಾಳಿ ಬಿಟ್ಟರು ಹೆಂಗ ಸಮನಾಗಿರುತ್ತಾನೋ ಹಾಗೆ ನನ್ನ ಭಕ್ತ ಸುಖ ದುಃಖಗಳಲ್ಲಿ ಸಮನಾಗಿರ್ತಾನೆ. ಮಾಧುರ್ಯೇ ಚಂದ್ರಿಕಾ ಸರಿಸಿರಾಯ ರಂಕ ತೈಸಾ ಜೋ ಸಕಲಿಕಾಂ ಭೂತಾಂ ಸಮೋ. ಇಲ್ಲಿ ಬೆಳದಿಂಗಳವನ್ನ ಉದಾಹರಣೆ ಕೊಡ್ತಾ ಇದ್ದಾನೆ. ಯಾವ ರೀತಿಯಾಗಿ ಈ ಬೆಳದಿಂಗಳು ರಾಜನಿಗೂ ಹಾಗೂ ಸಾಮಾನ್ಯವಾಗಿರುವಂಥ ಬಡವನಿಗೂ ಒಂದು ಬೆಳದಿಂಗನವನ್ನು ಕೊಡ್ತಾನೆ. ಸಮನಾಗಿ ಇಬ್ಬರಿಗೂ ಬೆಳದಿಂಗಿ ಹೆಂಗೆ ಕೊಡ್ತಾನೋ ಅದೇ ರೀತಿಯಾಗಿ ಎಲ್ಲ ಪ್ರಾಣಿಗಳಿಗೂ ಸಮಾನವಾಗಿ ಬೆಳದಿಂಗನವನ್ನ ಕೊಡ್ತಾರೆ. ಅಂದ್ರೆ ಬೆಳದಿಂಗಳ ಉದಾಹರಣೆಯನ್ನ ಚಂದ್ರ ಯಾವ ರೀತಿ ಬೆಳದಿಂಗಳನ್ನ ಕೊಡ್ತಾನೆ ಅಂದ್ರೆ, ಬೆಳದಿಂಗಳಲ್ಲಿ ರಾಜ ಇರಬಹುದು, ಬಡವ ಇರಬಹುದು, ಶತ್ರು ಇರಬಹುದು, ಮಿತ್ರ ಇರಬಹುದು, ಪ್ರಾಣಿಗಳಿರಬಹುದು, ಪಕ್ಷಿಗಳಿರಬಹುದು, ಯಾವೆಲ್ಲ ಒಂದು ವಸ್ತುಗಳ ಮೇಲೆ ಸಮಚಿತ್ತವನ್ನ ಅಂದ್ರೆ ಸಮನಾಗಿ ತೋರುವಂತೆ ಭಕ್ತನು ನಿಜವಾದ ನನ್ನ ಆನಂದದಲ್ಲಿ ಸಮಚಿತ್ತನಾಗಿರುತ್ತಾನೆ. ಅಗಾಮಿಯ ಜಗ ಏಕ ಸೇವೆ ಜೈಸೇ ಉದಕಃ ತೈಸೇ ಜಯಾತಿಯ ತಿನ್ಯ ಲೋಕ ಆಕಾಂಕ್ಷಿತಿ. ಉದಕ ಅಂತಂದ್ರೆ ನೀರು, ಜಗತ್ತಿಗೆ ಎಲ್ಲ ಹೇಗೆ ಬೇಕು ಹಾಗೆ ನನ್ನ ಭಕ್ತನ ಈ ಲಕ್ಷಣಗಳಿದ್ದವನು ಈ ಜಗತ್ತವನ ಜಗತ್ತೆಲ್ಲವನ್ನು ಜಗತ್ತು ಅವನನ್ನು ಪ್ರೀತಿಸ್ತದೆ. ನೋಡು ಅರ್ಜುನ, ಈ ರೀತಿಯಾಗಿ ಸಮಚಿತ್ತವಾಗಿರ್ತಾನೆ.
ಜೋ ಸಭಾಯ ಸಂಗು ಸಾಂಡುನಿಯ ಲಾಗು ಏಕಾಕಿಂ ಅಸಿಯಾಂಗು ಅಂಗೀಸುನಿ. ಯಾವನು ಒಳಗಿನ ಸಂಘ ಹಾಗೂ ಹೊರಗಿನ ಸಂಘ ಅಂದ್ರೆ ಜಗತ್ತದ ವಿಷಯಗಳಲ್ಲಿ ಸಹವಾಸಗಳ ಸಂಬಂಧವನ್ನು ಬಿಟ್ಟು ಜೀವವನ್ನು ಬ್ರಹ್ಮ ಸ್ವರೂಪದಲ್ಲಿ ಮುಳುಗಿಸಿ ಒಬ್ಬನೇ ಒಬ್ಬನಾಗಿ ಏಕಾಂತನಾಗಿರುವುದು ಅವು ನನ್ನ ಭಕ್ತರ ಲಕ್ಷಣಗಳು ಅಂಥೇಳಿ ಅರ್ಜುನನಿಗೆ ಭಕ್ತರ ಲಕ್ಷಣಗಳನ್ನ ಹದಿನೆಂಟನೆಯ ಶ್ಲೋಕದಲ್ಲಿ ಪರಮಾತ್ಮ ವಿವರಿಸ್ತಾ ಇದ್ದಾನೆ. ಸಮ ಶತ್ರುಷ ಮಿತ್ರೇ ಚ ತಥಾ ಮಾನಾಪಮಾನಯೋ ಶೀತೋಷ್ಣ ಸುಖೇ ದುಃಖೇಶು ಸಮಸಂಗ ವಿವರ್ಜಿತ. ಅಂದ್ರೆ ನನ್ನ ಭಕ್ತರು ಸಮಚ ಸಮವಾಗಿರ್ತಾರೆ, ಶತ್ರು ಮಿತ್ರರಲ್ಲಿ ಸಮನಾಗಿರುತ್ತಾರೆ, ಮಾನಾಪಮಾನಲ್ಲಿ ಸಮನಾಗಿರುತ್ತಾರೆ, ಶೀತೋಷ್ಣ ದುಃಖದಲ್ಲಿ ಸಮನಾಗಿರುತ್ತಾರೆ. ಸಮಸಂಗ ವಿರಜಿತ ಅಂದ್ರೆ ಎಲ್ಲ ಸಂಘದಲ್ಲಿ ಪರಿತ್ಯಜ, ಸರ್ವಸಂಗ ಪರಿತ್ಯಜ್ಯನ್ನ ಮಾಮೇವ ಸ್ಮರಣು ಅಂದ್ರೆ ಎಲ್ಲಾ ಸರ್ವ ಸಂಘವನ್ನು ಪರಿತ್ಯಾಗ ಮಾಡಿ ನನ್ನನ್ನೇ ನಂಬಿರ್ತಾರೆ. ನನ್ನನ್ನು ವ್ಯತಿರಿಕ್ತ ತನ್ನ ಮನುಷ್ಯನಲ್ಲಿ ಆತು, ಆ, ತನ್ನ ಮಾತಿನಲ್ಲಿ ಆತು, ನನ್ನನ್ನೇ ಕಾಣ್ತಾ ಇರ್ತಾರ. ಅರ್ಜುನ, ಇಂಥ ಅವರ ಭಕ್ತರ ಯೋಗಕ್ಷೇಮವನ್ನ ನಾನು ಮಾಡ್ತೀನಿ ಅನ್ನುವಂಥದ್ದ ಹನ್ನೆರಡನೇ ಅಧ್ಯಾಯದಲ್ಲಿ ಪರಮಾತ್ಮ ಉಪದೇಶವನ್ನು ಅರ್ಜುನಿಗೆ ಮಾಡ್ತಾನೆ. ಇಲ್ಲಿವರೆಗೆ ನಾವು ನೀವೆಲ್ಲರೂ ಈ ಒಂದು ಆ ಭಗವದ್ಗೀತೆಯ ಹನ್ನೆರಡನೇ ಅಧ್ಯಾಯದ ಹದಿನೆಂಟನೇ ಶ್ಲೋಕವನ್ನು ಶ್ರವಣ ಮಾಡಿದ್ದೀವಿ. ಕೇಳಿದಂತ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಒಂದು ಭಕ್ತಿಯ ಒಂದು ವಿಡಿಯೋವನ್ನ ಹಿಂದಿನ ವಿಡಿಯೋದಲ್ಲಿ ವೈಕುಂಠ ಏಕಾದಶಿಯ ಬಗ್ಗೆ ಅಲ್ಪ ಮತಿಗೆ ತಿಳಿದಂತಹ ವಿಚಾರವನ್ನ ವ್ಯಕ್ತಪಡಿಸಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಒಂದು ಭಕ್ತಿ ಸೇವೆಯನ್ನ ಶ್ರವಣ ಮಾಡೋದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆ ಧನ್ಯವಾದಗಳನ್ನು ಅರ್ಪಿಸ್ತಾ, ಯಾರು ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ತಮ್ಮಲ್ಲಿ ವಿನಂತಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹರಿ ಓಂ ತತ್ಸತ್.